ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೊಬ್ಬ ಅಸಾಧಾರಣ ವ್ಯಕ್ತಿಯ ಬಗ್ಗೆ ಆಳವಾಗಿ ತಿಳಿಯೋ ಪ್ರಯತ್ನ ಮಾಡ್ತಾ ಇದ್ದೇವೆ. ಅವಿಲಾದ ಸಂತ ತೆರೇಸಾ ಅಂತ 16ನೇ ಶತಮಾನದ ಸ್ಪೇನ್ನಲ್ಲಿ ಜೀವಿಸಿದ್ದವರು.
ಹೌದು, ಬಹಳ ಪ್ರಭಾವಿ ವ್ಯಕ್ತಿತ್ವ, ಅನುಭಾವಿ, ಸುಧಾರಕಿ, ಅಷ್ಟೇ ಅಲ್ಲ, ಚರ್ಚಿನ ಧರ್ಮಪಂಡಿತೆ ಅನ್ನೋ ಗೌರವ ಪಡೆದವರು.
ಹೌದು, ಡಾಕ್ಟರ್ ಆಫ್ the church ಈ ಗೌರವ ಪಡೆದ ಮೊದಲ ಮಹಿಳೆಯರಲ್ಲಿ ಒಬ್ರು. ನಮ್ಮತ್ರ ಅವರ ಜೀವನ, ಅವರ ಆಧ್ಯಾತ್ಮಿಕ ಪಯಣ, ಅವರ ಸುಧಾರಣೆಗಳು, ಇದರ ಬಗ್ಗೆ ಕೆಲವು ಜೀವನ ಚರಿತ್ರೆ, ಆಯ್ದ ಭಾಗಗಳು, ಲೇಖನಗಳು ಇವೆ.
ಸರಿ.
ಇದರ ಆಧಾರದ ಮೇಲೆ ಅವರ ಬದುಕು ಹೇಗಿತ್ತು, ಅವರಲ್ಲಿ ಆ ಆಧ್ಯಾತ್ಮಿಕ ಪರಿವರ್ತನೆಗಳು ಹೇಗಾದವು, ಆ ಕಾರ್ಮೆಲೈಟ್ ಸಭೆಯಲ್ಲಿ ಅವರು ತಂದ ಬದಲಾವಣೆಗಳು ಯಾವುವು, ಇದೆಲ್ಲವನ್ನ ಅರ್ಥ ಮಾಡ್ಕೊಳ್ಳೋಣ ಅನ್ನೋದು ಇವತ್ತಿನ ನಮ್ಮ ಉದ್ದೇಶ.
ಖಂಡಿತ, ಒಳ್ಳೆ ವಿಷಯ.
ನಾವು ಈಗ 16ನೇ ಶತಮಾನಕ್ಕೆ, ಅಂದ್ರೆ 1515ರಿಂದ 1582ರ ಸಮಯಕ್ಕೆ ಸ್ಪೇನ್ನ ಅವಿಲಾ ನಗರಕ್ಕೆ ಹೋಗೋಣ. ನನಗೆ ಶುರುವಲ್ಲೇ ಒಂದು ವಿಷಯ ತುಂಬಾ ಕುತೂಹಲ ಕೆರಳಿಸ್ತು. ಅವರು ಕನ್ಯಾಸ್ತ್ರೀಯಾದ ಮೇಲೂ ಒಂದು ಎರಡನೇ ಪರಿವರ್ತನೆ ಅಂತ ಅನುಭವಿಸಿದ್ರು ಅನ್ನೋದು.
ಹೌದು,
ಸಾಮಾನ್ಯವಾಗಿ ಧಾರ್ಮಿಕ ಜೀವನಕ್ಕೆ ಹೋಗೋ ಮುಂಚೆ ಅಲ್ವಾ ಪರಿವರ್ತನೆ ಆಗೋದು, ಇದು ಒಂಥರ ವಿಭಿನ್ನವಾಗಿದೆ.
ನಿಜ ನಿಜ. ಇದು ಅವರ ಜೀವನದ ಒಂದು ಮುಖ್ಯವಾದ ಆಳವಾದ ಭಾಗ.
ಸರಿ, ಹಾಗಾದ್ರೆ ಅವರ ಬಾಲ್ಯದಿಂದ ಶುರು ಮಾಡೋಣ. ಅವರ ಪೂರ್ಣ ಹೆಸರು ತೆರೇಸಾ ಸ್ಯಾಂಚೇಸ್ ದೆ ಸೆಪೆದಾ ಯ ಅಹುಮಾಡ.
ಸ್ವಲ್ಪ ದೊಡ್ಡ ಹೆಸರು.
1515ರಲ್ಲಿ ಅವಿಲಾದಲ್ಲಿ ಜನಿಸಿದ್ದು. ತಂದೆ ಸ್ಯಾಂಚೇಸ್ ಎರಡು ಮದುವೆ ಆಗಿದ್ರು. ತಾಯಿ ಬಿಯಾಟ್ರಿಸ್ ಎರಡನೇ ಪತ್ನಿ.
ಓಕೆ.
ಇವರ 9 ಮಕ್ಕಳಲ್ಲಿ ತೆರೆಸಾ ಮೂರನೆಯವರು. ಇನ್ನು 3 ಜನ ಮಲ ಅಣ್ಣ ತಮ್ಮಂದಿರು ಇದ್ರು.
ಓ, ದೊಡ್ಡ ಕುಟುಂಬನೇ.
ಹೌದು. ಬಾಲ್ಯದಲ್ಲೇ ಒಂಥರ ತೀವ್ರವಾದ ಭಕ್ತಿ. 6-7 ವರ್ಷ ಇರ್ಬೇಕಾದ್ರೆ ತಾನು ಸಂತಳಾಗ್ಬೇಕು, ಧರ್ಮಕ್ಕಾಗಿ ಹುತಾತ್ಮಳಾಗ್ಬೇಕು ಅಂತ ತಮ್ಮ ರಾಡ್ರಿಗೋ ಜೊತೆ ಸೇರಿ ಮನೆಯಿಂದ ಓಡಿ ಹೋಗೋಕೆ ಪ್ರಯತ್ನ ಪಟ್ಟಿದ್ರಂತೆ.
ಹೌದಾ, ಅಷ್ಟು ಚಿಕ್ಕ ವಯಸ್ಸಲ್ಲಿ?
ಹೌದು. ಆದ್ರೆ ಅದೇ ಸಮಯದಲ್ಲೇ ವಿಚಿತ್ರ ಅಂದ್ರೆ ಅವರಿಗೆ ನೈಟ್ಸ್, ಸಾಹಸ ಈ ಥರದ ರೋಮಾಂಚಕ ಕಾದಂಬರಿಗಳನ್ನು ಓದೋ ಹುಚ್ಚಿತ್ತಂತೆ.
ಆಹಾ, ಇದು ಇಂಟ್ರೆಸ್ಟಿಂಗ್ ಕಾಂಬಿನೇಷನ್. ಒಂದ್ ಕಡೆ ಅಧ್ಯಾತ್ಮ, ಇನ್ನೊಂದು ಕಡೆ ಈ ಥರದ ಕಲ್ಪನಾ ಲೋಕ.
ಅದೇ ತಾನೇ. ಹದಿಹರೆಯಕ್ಕೆ ಬರ್ತಿದ್ದ ಹಾಗೆ, ಅಂದ್ರೆ ಸುಮಾರು 12 ವರ್ಷ ಇದ್ದಾಗ ತಾಯಿ ತೀರ್ಕೊಂಡ್ರು.
ಅದು ದೊಡ್ಡ ಆಘಾತ ಆಗಿರ್ಬೇಕು.
ಹೌದು. ಆಮೇಲೆ ಲೌಕಿಕ ವಿಷಯಗಳ ಕಡೆ ಹೆಚ್ಚು ಗಮನ ಹೋಯ್ತಂತೆ. ಒಬ್ಬ ಸಂಬಂಧಿಕರ ಪ್ರಭಾವದಿಂದ ಒಳ್ಳೆ ಬಟ್ಟೆ, ಅಲಂಕಾರ, ಯುವಕರ ಜೊತೆ ಮಾತುಕತೆ, ಸುತ್ತಾಟ ಹೀಗೆ.
ಸಹಜ, ಆ ವಯಸ್ಸಿನ ಬದಲಾವಣೆಗಳು.
ಮಗಳು ದಾರಿ ತಪ್ಪುತ್ತಿದ್ದಾಳೆ ಅಂತ ತಂದೆಗೆ ಚಿಂತೆ ಶುರುವಾಗಿ 16ನೇ ವಯಸ್ಸಲ್ಲಿ ಅವಿಲಾದಲ್ಲೇ ಇದ್ದ ಅವರ್ ಲೇಡಿ ಆಫ್ ಗ್ರೇಸ್ ಅನ್ನೋ ಅಗಸ್ಟಿನಿಯನ್ ಕನ್ಯಾಸ್ತ್ರೀಯರ ಮಠದ ಶಾಲೆಗೆ ಸೇರಿಸ್ಬಿಟ್ರು.
ಓಕೆ, ಕಠಿಣ ನಿರ್ಧಾರ.
ಅಲ್ಲಿನ ಶಿಸ್ತು ಮೊದಮೊದ್ಲು ಅವರಿಗೆ ಸರಿ ಹೋಗ್ಲಿಲ್ಲ, ದ್ವೇಷಿಸ್ತಿದ್ರೂ ಕೂಡ. ಆದ್ರೆ ನಿಧಾನವಾಗಿ ಅಲ್ಲೊಂದು ಶಾಂತಿ ಸಿಕ್ತು, ಮತ್ತೆ ಭಕ್ತಿಯ ಕಡೆ ಮನಸ್ಸು ಹೊರಳಿತು ಅಂತ ಅವರೇ ಬರ್ಕೊಂಡಿದ್ದಾರೆ. ಇದು ಅವರ ಜೀವನದ ಮೊದಲನೇ ಮುಖ್ಯ ತಿರುವು ಅನ್ಬಹುದು.
ಹೌದು, ಆದರೆ ಆ ತಿರುವು ಸರಳವಾಗಿರಲಿಲ್ಲ. ಸುಮಾರು 1.5 ವರ್ಷದ ನಂತರ, ಅಂದ್ರೆ 1532ರಲ್ಲಿ ಅವರಿಗೆ ತೀವ್ರವಾದ ಅನಾರೋಗ್ಯ ಆಯಿತು.
ಓ, ಮತ್ತೆ ಅನಾರೋಗ್ಯ.
ಹೌದು, ಹಾಗಾಗಿ ಶಾಲೆಯನ್ನೂ ಬಿಡಬೇಕಾಯಿತು. ಚೇತರಿಸ್ಕೊಳ್ಳೋಕೆ ಅವರ ಅಕ್ಕನ ಮನೆಗೆ ಹೋದರು. ಅಲ್ಲಿ ಅವರ ಚಿಕ್ಕಪ್ಪ ಪೆಡ್ರೋ ಅವರ ಭೇಟಿ, ಅವರಿಂದ ಸಿಕ್ಕ ಕೆಲವು ಧಾರ್ಮಿಕ ಪುಸ್ತಕಗಳು, ಅದರಲ್ಲೂ ಒಳ್ಳೆ ಗೆಳೆತನ ಕೆಟ್ಟ ಗೆಳೆತನದ ಪರಿಣಾಮಗಳ ಬಗ್ಗೆ ಅರಿವು ಮೂಡಿದ್ದು, ಇದೆಲ್ಲ ಲೌಕಿಕ ಆಕರ್ಷಣೆಗಳಿಂದ ದೂರ ಸರಿಯೋಕೆ ಸಹಾಯ ಮಾಡಿತು.
ಅದು ಮುಖ್ಯವಾಗಿತ್ತು.
ಮನೆಗೆ ವಾಪಸ್ ಬಂದ್ಮೇಲೆ ದೊಡ್ಡ ಗೊಂದಲ ಶುರುವಾಯಿತು. ಮದುವೆ ಆಗೋದಾ ಅಥವಾ ಕನ್ಯಾಸ್ತ್ರೀ ಆಗೋದಾ?
ಹೌದು, ಇದುಂಟು ದೊಡ್ಡ ಪ್ರಶ್ನೆ ಅಲ್ವಾ?
ಕನ್ಯಾಸ್ತ್ರೀ ಜೀವನನೇ ಆತ್ಮಕ್ಕೆ ಸೇಫ್ ಅಂತ ಅನಿಸ್ತಾ ಇತ್ತು. ಆದರೆ ಅದಕ್ಕೆ ಬೇಕಾದ ಧೈರ್ಯ, ಕಠಿಣತೆ, ಅದಕ್ಕೆ ಹೆದರಿಕೆ. ಈ ಗೊಂದಲ ಸುಮಾರು 3 ತಿಂಗಳು ಇತ್ತಂತೆ.
ಆಮೇಲೆ ಹೇಗೆ ನಿರ್ಧಾರಕ್ಕೆ ಬಂದ್ರು?
ಆ ಸಮಯದಲ್ಲಿ ಸಂತ ಜೆರೋಮ್ ಅವರ ಪತ್ರಗಳನ್ನು ಓದಿದ್ರು. ಅದು ಕನ್ಯಾಸ್ತ್ರೀ ಜೀವನದ ಬಗ್ಗೆ ಸ್ಪಷ್ಟತೆ ಕೊಡ್ತು. ಜೊತೆಗೆ ಸಂತ ಆಗಸ್ಟೀನ್ ಅವರ ಕನ್ಫೆಷನ್ಸ್ ಪುಸ್ತಕ.
ಓ, ಕನ್ಫೆಷನ್ಸ್, ಅದು ಬಹಳ ಪ್ರಭಾವಿ ಕೃತಿ.
ಹೌದು, ಅದು ಅವರ ನಿರ್ಧಾರವನ್ನು ಗಟ್ಟಿ ಮಾಡ್ತು. ಮಾನಸಿಕ ಪ್ರಾರ್ಥನೆ ಆತ್ಮಾವಲೋಕನಕ್ಕೆ ದಾರಿ ಮಾಡಿಕೊಡ್ತು. ಕೊನೆಗೆ 20ನೇ ವಯಸ್ಸಲ್ಲಿ ಕನ್ಯಾಸ್ತ್ರೀಯಾಗಬೇಕು ಅಂತ ಗಟ್ಟಿ ನಿರ್ಧಾರ ಮಾಡಿದ್ರು. ಖಂಡಿತ ಇಲ್ಲ. ತಂದೆಗೆ ಮಗಳನ್ನು ಕಳೆದುಕೊಳ್ಳೋ ಯೋಚನೆಯೇ ಸಹಿಸಲಾಗಲಿಲ್ಲ. ನಾನು ಬದುಕಿರೋವರೆಗೂ ಇದಾಗಲ್ಲ ಅಂತ ಹೇಳಿಬಿಟ್ರು.
ಅಯ್ಯೋ, ಆಮೇಲೆ?
ಆದರೆ ತೆರೇಸಾ ಅವರ ನಿರ್ಧಾರ ಅಚಲವಾಗಿತ್ತು. ಅವರ ದೃಢತೆ ನೋಡಿ ನವೆಂಬರ್ 2, 1535ರ ಬೆಳಗಿನ ಜಾವ ಸಹೋದರ ರೋಡ್ರಿಗೋ ಸಹಾಯದಿಂದ ಯಾರಿಗೂ ಹೇಳ್ದೆ ಕೇಳ್ದೆ ಹೌದು, ಅವಿಲಾದಲ್ಲೇ ಇದ್ದ ಇಂಕಾರ್ನೇಷನ್ ಅನ್ನೋ ಕಾರ್ಮಲೈಟ್ ಮಠಕ್ಕೆ ಹೋಗಿ ಸೇರ್ಕೊಂಡ್ರು.
ಮನೆಯಿಂದ ಹೊರಡ್ಬಿಟ್ರಾ?
ಅದು ನೋವಿನ ನಿರ್ಧಾರನೇ, ಆದರೆ ದೇವರ ಕರೆಗೆ ಓಗೊಟ್ಟಿದ್ರಿಂದ ಮನಸ್ಸಿಗೆ ಶಾಂತಿ ಸಿಕ್ತು ಅಂತ ಬರೆದಿದ್ದಾರೆ.
ಮಠ ಸೇರಿದ ನಂತರ ಸಿಸ್ಟರ್ ಥೆರೀಸಾ ಆಫ್ ಜೀಸಸ್ ಅಂತ ಹೆಸರಾಯಿತು. 1537ರಂದು ಮೊದಲ ಧಾರ್ಮಿಕ ವ್ರತ ಸ್ವೀಕಾರ ಮಾಡಿದ್ರು. ಆದ್ರೆ ಮತ್ತೆ ಅದೇ ಕಥೆ.
ಏನಾಯ್ತು?
ವ್ರತ ಸ್ವೀಕರಿಸಿದ ಕೆಲವೇ ದಿನದಲ್ಲಿ ಮತ್ತೆ ತೀವ್ರ ಅನಾರೋಗ್ಯ. ಈ ಸಾರಿ ತುಂಬಾ ಗಂಭೀರವಾಗಿ ವರ್ಷಗಟ್ಲೆ ಕಾಡಿಸ್ತು.
ಓ ದೇವರೇ!
ಒಂದ್ ಹಂತದಲ್ಲಿ ಆರೋಗ್ಯ ಎಷ್ಟು ಕೆಟ್ಟಿತ್ತು ಅಂದ್ರೆ 4 ದಿನ ಕೋಮಾದಲ್ಲಿದ್ರಂತೆ. ಸತ್ತೇ ಹೋದ್ರಂತೆ ಎಲ್ರೂ ಭಾವಿಸಿ ಸಮಾಧಿನೂ ರೆಡಿ ಮಾಡಿದ್ರಂತೆ.
ಅಬ್ಬಬ್ಬಾ!
ಊಹಿಸಲು ಕಷ್ಟ.
ಈ ಅನಾರೋಗ್ಯದ ಸಮಯದಲ್ಲಿ ಅವರ ಚಿಕ್ಕಪ್ಪ ಕೊಟ್ಟ ಆ ಫ್ರಾನ್ಸಿಸ್ಕೋ ದೆ ಒಸೂನಾ ಅವರ ಥರ್ಡ್ ಸ್ಪಿರಿಚುವಲ್ ಆಲ್ಫಬೆಟ್ ಪುಸ್ತಕ ಇದೆಯಲ್ಲ, ಅದು ಅವರಿಗೆ ನಿಧಿ ಸಿಕ್ಕ ಹಾಗಾಯ್ತು. ಅದರಲ್ಲಿ ಏಕಾಂತದ ಪ್ರಾರ್ಥನೆ ಅಂದ್ರೆ ಪ್ರೇಯರ್ ಆಫ್ ರೆಕಲೆಕ್ಷನ್ ಬಗ್ಗೆ ಹೇಳಿತ್ತು. ಮನಸ್ಸನ್ನ ಹೊರಗಿನಿಂದ ಒಳಗೆಳೆದು ಆತ್ಮದಲ್ಲೇ ದೇವ್ರನ್ನ ಕಾಣೋದು ಹೇಗೆ ಅಂತ.
ಓಕೆ, ಇದು ಪ್ರಾರ್ಥನೆಯ ಒಂದು ಉನ್ನತ ವಿಧಾನ.
ಹೌದು, ಇದರಿಂದ ಅವರ ಪ್ರಾರ್ಥನೆ ತುಂಬಾ ಆಳವಾಯ್ತು. ಶಾಂತಿಯ ಪ್ರಾರ್ಥನೆ, ಪ್ರೇಯರ್ ಆಫ್ ಕ್ವಯಟ್, ಐಕ್ಯತೆಯ ಪ್ರಾರ್ಥನೆ, ಪ್ರೇಯರ್ ಆಫ್ ಯೂನಿಯನ್ ಇಂಥ ಅನುಭಾವಿಕ ಸ್ಥಿತಿಗಳನ್ನ ಅನುಭವಿಸೋಕ್ ಶುರು ಮಾಡಿದ್ರು. ನೋಡಿ, ಆ ದೈಹಿಕ ನೋವನ್ನೇ ಅವರು ಪ್ರಾರ್ಥನೆಗೆ ಸಾಧನ ಮಾಡ್ಕೊಂಡ್ರು.
ಅದ್ಭುತ ಮನೋಸ್ಥೈರ್ಯ.
ಕೊನೆಗೆ 1542ರಲ್ಲಿ ಸುಮಾರು 3 ವರ್ಷದ ಕಷ್ಟದ ನಂತರ ಪವಾಡ ಸದೃಶವಾಗಿ ಪೂರ್ತಿ ಗುಣಮುಖರಾದ್ರು. ಇದನ್ನ ಸಂತ್ ಜೋಸಫರ ಸಹಾಯದಿಂದ ಆಯ್ತು ಅಂತ ನಂಬ್ದ್ರು.
ಹೌದು, ಆ ಚೇತರಿಕೆ ನಂತರ ಒಂದು 10 ವರ್ಷ, ಅಂದರೆ ಸುಮಾರು 1554ರವರೆಗೆ ಅವರದು ಒಂಥರ ಸಾಮಾನ್ಯ ಕನ್ಯಾಸ್ತ್ರೀ ಜೀವನ. ಅಂದ್ರೆ ಮಠದ ನಿಯಮ ಪಾಲನೆ ಇತ್ತು, ಆದರೆ ಮೊದಲು ಅನುಭವಿಸಿದ ಆ ಪ್ರಾರ್ಥನೆಯ ತೀವ್ರತೆ, ಆ ಆಳ ಸ್ವಲ್ಪ ಕಡಿಮೆ ಆಗಿತ್ತು. ಮಠಕ್ಕೆ ಬರೋ ಅತಿಥಿಗಳ ಜೊತೆ ಮಾತು, ಲೌಕಿಕ ಚರ್ಚೆಗಳು ಜಾಸ್ತಿ ಆಗಿದ್ವು. ತಾನೇ ತನ್ನ ಪ್ರಾರ್ಥನೆಯನ್ನ ಗಂಭೀರವಾಗಿ ತಗೊಳ್ತಾ ಇಲ್ಲ ಅಂತ ಅವರಿಗೆ ಅನಿಸ್ತಾ ಇತ್ತು.
ಇದೇನಾ ಆ ಎರಡನೇ ಪರಿವರ್ತನೆಗೆ ಕಾರಣವಾಗಿದ್ದು?
ಹೌದು, ಬಹುಶಃ ಅದಕ್ಕೊಂದು ವೇದಿಕೆ ಸಿದ್ಧ ಆಗ್ತಿತ್ತು. ಅವರ 39ನೇ ವಯಸ್ಸಲ್ಲಿ, ಅಂದ್ರೆ ಸುಮಾರು 1554ರಲ್ಲಿ ಆ ಮಹತ್ವದ ಘಟನೆ ನಡೆಯಿತು. ಒಂದು ದಿನ ಪ್ರಾರ್ಥನಾ ಮಂದಿರದಲ್ಲಿ ಶಿಲುಬೆಗೇರಿದ ಕ್ರಿಸ್ತನ ಪ್ರತಿಮೆ ನೋಡಿದರು. ಆ ಪ್ರತಿಮೆಯಲ್ಲಿದ್ದ ಗಾಯಗಳನ್ನ ನೋಡಿದಾಗ ಕ್ರಿಸ್ತ ತಮಗಾಗಿ ಪಟ್ಟ ಪಾಡುಗಳನ್ನ ನೆನೆದು ಅವರ ಹೃದಯ ಕರಗಿ ಹೋಯಿತು. ವಿಪರೀತ ಪಶ್ಚಾತ್ತಾಪ, ಕೃತಜ್ಞತೆ ಉಕ್ಕಿ ಬಂತು. ಕಣ್ಣೀರು ನಿಲ್ಲಲೇ ಇಲ್ಲ. ಅದು ಒಂಥರ ಆತ್ಮವನ್ನೇ ತಟ್ಟಿದ ಅನುಭವ.
ಓಹ್.
ಇದಾದ ಸ್ವಲ್ಪ ದಿನದಲ್ಲೇ ಮತ್ತೆ ಸಂತ ಅಗಸ್ಟಿನ್ ಅವರ ಕನ್ಫೆಷನ್ಸ್ ಓದಿದ್ರು. ಈ ಸಾರಿ ಅದರ ಪರಿಣಾಮ ಇನ್ನೂ ಗಾಢವಾಗಿತ್ತು. ಆಗ ಅವರಿಗೆ ಸ್ಪಷ್ಟವಾಗಿ ತಿಳಿತು, ದೇವರು ಎಲ್ಲೋ ದೂರ ಇಲ್ಲ, ತನ್ನೊಳಗೇ ಇದ್ದಾನೆ. ತಾನೇ ಇಲ್ಲಿಯವರೆಗೆ ಆತನ ಜೊತೆಗಿನ ಆಳವಾದ ಸಂಬಂಧದಿಂದ ದೂರ ಓಡ್ತಾ ಇದ್ದೆ ಅಂತ.
ಇದು ನಿಜಕ್ಕೂ ಗಮನಿಸಬೇಕಾದ ಅಂಶ. ಧಾರ್ಮಿಕ ಜೀವನದಲ್ಲಿದ್ದು ವರ್ಷಗಳಾದ ಮೇಲೂ ಇಂಥ ಪರಿವರ್ತನೆ ಸಾಧ್ಯ ಅನ್ನೋದು.
ಖಂಡಿತ. ಆಧ್ಯಾತ್ಮಿಕ ಬೆಳವಣಿಗೆ ಅನ್ನೋದು ನಿರಂತರ ಪ್ರಕ್ರಿಯೆ ಅಂತ ಇದು ತೋರಿಸುತ್ತೆ.
ಈ ಎರಡನೇ ಪರಿವರ್ತನೆಯ ನಂತರ ಏನಾಯ್ತು?
ಅವರ ಪ್ರಾರ್ಥನಾ ಜೀವನ ಪೂರ್ತಿ ಬದಲಾಯಿತು. ನಾಟಕೀಯವಾಗಿ ಆಳವಾಯಿತು. ಆಗಾಗ ಭಾವಪರವಶತೆ ಅಂದ್ರೆ ಎಕ್ಸ್ಟಸಿಸ್ ಅನುಭವಿಸಕ್ಕೆ ಶುರು ಮಾಡಿದ್ರು. ಅಷ್ಟೇ ಅಲ್ಲ, ಕೆಲವೊಮ್ಮೆ ಪ್ರಾರ್ಥನೆಯಲ್ಲಿ ಎಷ್ಟು ತಲ್ಲೀನರಾಗ್ತಿದ್ರು ಅಂದ್ರೆ ಅವರು ನೆಲದಿಂದ ಸ್ವಲ್ಪ ಮೇಲೆ ತೇಲ್ತಿದ್ರು, ಲೆವಿಟೇಷನ್ ಅಂತ ಬೇರೆ ಸಿಸ್ಟರ್ಸ್ ನೋಡಿದ್ರ ಬಗ್ಗೆ ವರದಿಗಳೂ ಇವೆ.
ಹೌದಾ?
ಇದೇ ಅನುಭವಗಳು ಪ್ರಾರ್ಥನೆ ಮತ್ತು ಸ್ವೇಚ್ಛಾಚಾರದ ಬದುಕು ಒಟ್ಟಿಗೆ ಹೋಗಲ್ಲ ಅನ್ನೋ ಗಟ್ಟಿ ನಿರ್ಧಾರಕ್ಕೆ ತಂದವು.
ಆದ್ರೆ ಇದನ್ನೆಲ್ಲ ಮಠದವರು ನಂಬಿದ್ರ? ವಿರೋಧ ಬಂದಿರ್ಬೇಕಲ್ವಾ?
ಖಂಡಿತ ಬಂತು. ಸಹಜವಾಗಿಯೇ ಸಂಶಯ, ಕುಹಕ ಮಾತುಗಳು ಶುರುವಾದವು. ಕೆಲವರಂತೂ ಇದು ದೆವ್ವದ ಕೆಲಸ ಇರ್ಬೋದು ಅಂದ್ರು. ಆದರೆ ತೆರೇಸಾ ಎಲ್ಲವನ್ನೂ ತುಂಬಾ ಸಹನೆಯಿಂದ ಎದುರಿಸಿದರು. ಕ್ಷಮಾಗುಣ ತೋರಿಸಿದ್ರು. ತಮ್ಮ ಅನುಭವಗಳನ್ನು ಪರೀಕ್ಷಿಸೋಕೆ ಆಧ್ಯಾತ್ಮಿಕ ಗುರುಗಳಿಗೆ ಸಂಪೂರ್ಣವಾಗಿ ಸಹಕರಿಸಿದ್ರು.
ಈ ಎರಡನೇ ಪರಿವರ್ತನೆ, ಈ ಆಳವಾದ ಅನುಭವಗಳು ಅವರಲ್ಲಿ ಒಂದು ಹೊಸ ಶಕ್ತಿ ತಂದಿರಬೇಕು. ಆಗ ಅವರಿಗೆ ತಮ್ಮ ಮಠದಲ್ಲಿ ಹಾಗೆ ಸ್ಪೇನ್ನ ಬೇರೆ ಕಾರ್ಮೆಲೈಟ್ ಮಠಗಳಲ್ಲೂ ಇದ್ದ ಒಂದು ಸ್ಥಿತಿ ಸ್ಪಷ್ಟವಾಗಿ ಕಾಣಿಸಿತು.
ಏನು ಅದು?
ಆ ಉದಾಸೀನತೆ, ಲೌಕಿಕತೆ. ಅವರ ಇನ್ಕಾರ್ನೇಷನ್ ಮಠದಲ್ಲೇ ಸುಮಾರು 150 ಸಿಸ್ಟರ್ಸ್ ಇದ್ರು. ದೊಡ್ಡ ಮಠ, ಆದ್ರೆ ಪ್ರಾರ್ಥನೆಗೆ ಪ್ರಾಮುಖ್ಯತೆ ಕಡಿಮೆ ಆಗಿತ್ತು. ಹೊರಗಿನವರ ಜೊತೆ ಅನಗತ್ಯ ಸಂಪರ್ಕ, ಆರಾಮದಾಯಕ ಜೀವನಕ್ಕೆ ಆದ್ಯತೆ ಜಾಸ್ತಿಯಾಗಿತ್ತು. ಮೂಲ ಕಾರ್ಮೆಲೈಟ್ ನಿಯಮಗಳ ಕಠಿಣತೆ ಹೋಗಿತ್ತು.
ಓಕೆ, ಮೂಲ ಆದರ್ಶಗಳಿಂದ ದೂರ ಸರಿದಿದ್ರು.
ಹೌದು. ಇದೆಲ್ಲ ನೋಡಿ ಮೂಲ ಆದರ್ಶಗಳಿಗೆ ಮರಳಬೇಕು, ಸಭೆಯನ್ನ ಸುಧಾರಿಸಬೇಕು ಅಂತ ದೇವರು ತನ್ನನ್ನ ಕರಿತಿದ್ದಾನೆ ಅನ್ನೋ ಬಲವಾದ ನಂಬಿಕೆ ಬಂತು. ಈ ಕೆಲಸದಲ್ಲಿ ಅವರಿಗೆ ಆಲ್ಕಾಂಟರಾದ ಸಂತ ಪೀಟರ್, ಸಂತ ಫ್ರಾನ್ಸಿಸ್ ಬೋರ್ಜಿಯಾ ಅವರಂಥವರ ಮಾರ್ಗದರ್ಶನ ಸಿಕ್ತು.
ಹೌದು, ಇವರು ತೆರೇಸಾ ಅವರ ಅನುಭವಗಳು ದೈವಿಕ ಅಂತ ದೃಢಪಡಿಸಿದ್ರು ಕೂಡ.
ಎಷ್ಟೇ ವಿರೋಧ ಬಂದ್ರೂ 1562ರಲ್ಲಿ ಅವಿಲಾದಲ್ಲೇ ಸಂತ ಜೋಸೆಫ್ ಹೆಸರಲ್ಲಿ ಒಂದು ಚಿಕ್ಕ ಹೊಸ ಕಾನ್ವೆಂಟ್ ಶುರು ಮಾಡಿದ್ರು. 1563ರಲ್ಲಿ ಪೋಪ್ ಅನುಮೋದನೆನೂ ಸಿಕ್ತು.
ಇಲ್ಲಿನ ಅವರು ಮದರ್ ತೆರೇಸಾ ಆದ್ರು.
ಹೌದು. ಈ ಹೊಸ ಮಠದಲ್ಲಿ ನಿಯಮಗಳು ತುಂಬಾ ಕಠಿಣವಾಗಿದ್ವು. ಸಂಪೂರ್ಣ ಬಡತನ, ಅಂದ್ರೆ ಭಿಕ್ಷಾಟನೆಯಿಂದಲೇ ಜೀವನ, ಕಟ್ಟುನಿಟ್ಟಾದ ಏಕಾಂತವಾಸ, ನಿರಂತರ ಪ್ರಾರ್ಥನೆ, ತಪಸ್ಸು, ಲೌಕಿಕ ಸಂಪರ್ಕ ಇಲ್ಲ. ಅಲ್ಲಿನ ಕನ್ಯಾಸ್ತ್ರೀಯರು ಪಾದರಕ್ಷೆ ಇಲ್ಲದೆ ಬರೀ ಸರಳ ಚಪ್ಪಲಿ ಹಾಕ್ತಿದ್ರು. ಅದಕ್ಕೆ ಈ ಸುಧಾರಿತ ಶಾಖೆಗೆ ಡಿಸ್ಕ್ಯಾಲ್ಸ್ಡ್ ಕಾರ್ಮಿಲೈಟ್ಸ್, ಅಂದ್ರೆ ಪಾದರಕ್ಷೆ ಇಲ್ಲದವರು ಅಂತ ಹೆಸರು ಬಂತು.
ಹೌದು, ಇದು ಮೂಲ ಕ್ಯಾಲ್ಸ್ಡ್ ಅಂದ್ರೆ ಶೂ ಧರಿಸ್ತಿದ್ದ ಕಾರ್ಮೆಲೈಟ್ಗಳಿಗಿಂತ ಭಿನ್ನ. ಈ ಮೊದಲ ಯಶಸ್ಸಿನ ನಂತರ 1567ರಲ್ಲಿ ಕಾರ್ಮೆಲೈಟ್ ಸಭೆಯ ಮುಖ್ಯಸ್ಥರಾದ ರೋಸಿ ಅವರು ಸ್ಪೇನ್ನ ಬೇರೆ ಕಡೆನೂ ಇಂತಹ ಸುಧಾರಿತ ಮಠಗಳನ್ನು ಸ್ಥಾಪಿಸೋಕೆ ಅನುಮತಿ ಕೊಟ್ರು.
ಓ, ಇದು ದೊಡ್ಡ ಹೆಜ್ಜೆ.
ಹೌದು. ಮುಂದಿನ 15 ವರ್ಷ ಅಂದ್ರೆ 1582ರ ತನಕ ತಮ್ಮ ಆರೋಗ್ಯ, ವಯಸ್ಸನ್ನು ಲೆಕ್ಕಿಸದೆ ಮದರ್ ತೆರೇಸಾ ಸ್ಪೇನ್ನಾದ್ಯಂತ ಪ್ರಯಾಣ ಮಾಡಿದ್ರು. ಕತ್ತೆಗಳ ಮೇಲೆ ಕಷ್ಟದ ದಾರಿಗಳಲ್ಲಿ ಹೋಗಿ ಒಟ್ಟು 17 ಡಿಸ್ಕ್ಯಾಲ್ಸ್ಡ್ ಕಾನ್ವೆಂಟ್ಗಳನ್ನು ಸ್ಥಾಪಿಸಿದ್ರು.
17!
ನಿಜಕ್ಕೂ ಅದ್ಭುತ ಸಾಧನೆ. ಅಷ್ಟೇ ಅಲ್ಲ, ಅವರ ಆಧ್ಯಾತ್ಮಿಕ ಗುರುಗಳಲ್ಲಿ ಒಬ್ಬರಾದ ಮುಂದೆ ದೊಡ್ಡ ಸಂತರೆನಿಸಿಕೊಂಡ ಸಂತ ಜಾನ್ ಆಫ್ the cross ಅವರ ಸಹಾಯದಿಂದ ಪುರುಷ ಕಾರ್ಮಲೈಟ್ ಸನ್ಯಾಸಿಗಳಿಗಾಗಿಯೂ ಎರಡು ಸುಧಾರಿತ ಮಠಗಳನ್ನು ಸ್ಥಾಪಿಸೋಕೆ ಪ್ರೇರಣೆ ನೀಡಿದ್ರು.
ಅಂದ್ರೆ ಸುಧಾರಣೆ ಎರಡೂ ವಿಭಾಗಗಳಿಗೆ ವಿಸ್ತರಿಸಿತು.
ಹೌದು, ಆದರೆ ಇದಕ್ಕೆ ವಿರೋಧನೂ ಅಷ್ಟೇ ತೀವ್ರವಾಗಿತ್ತು.
ಯಾರಿಂದ?
ಸುಧಾರಣೆ ಇಷ್ಟಪಡದ ಮೂಲ ಕಾಲ್ಡ್ ಕಾರ್ಮಲೈಟ್ಸ್ಗಳಿಂದ. ಅವರಿಗೆ ತಮ್ಮ ಆರಾಮ, ಅಧಿಕಾರ ಹೋಗುತ್ತೆನ್ನೋ ಭಯ.
ಅವರು ತೆರೇಸಾ ಮತ್ತು ಅವರ ಬೆಂಬಲಿಗರ ಬಗ್ಗೆ ಅಪಪ್ರಚಾರ ಮಾಡಿದ್ರು, ರಾಜಕೀಯ ಒತ್ತಡ ತಂದರು, ಚರ್ಚ್ ಅಧಿಕಾರಿಗಳಿಗೆ ದೂರು ಕೊಟ್ಟರು.
ಓಹೋ, ಇದು ಕಷ್ಟದ ಪರಿಸ್ಥಿತಿ.
ಎಷ್ಟರ ಮಟ್ಟಿಗೆ ಅಂದರೆ, 1576ರಲ್ಲಿ ನಡೆದ ಒಂದು ಸಭೆಯಲ್ಲಿ ಮದರ್ ತೆರೇಸಾ ಇನ್ನೂ ಹೊಸ ಮಠ ಸ್ಥಾಪಿಸೋ ಹಾಗಿಲ್ಲ, ಯಾವುದಾದ್ರೂ ಒಂದು ಮಠಕ್ಕೆ ಹೋಗಿ ನಿವೃತ್ತಿ ಜೀವನ ನಡೆಸಬೇಕು ಅಂತ ನಿರ್ಣಯ ಮಾಡಿದ್ರು.
ಅಯ್ಯಯ್ಯೋ!
ಅಷ್ಟೇ ಅಲ್ಲ, ಅವರ ಆಪ್ತರಾಗಿದ್ದ ಸಂತ ಜಾನ್ ಆಫ್ the cross ಅವರನ್ನು ಅಪಹರಿಸಿ ಜೈಲಲ್ಲಿಟ್ರು.
ಇದು ಅನ್ಯಾಯ.
ಈ ಸಂಘರ್ಷ ತಾರಕಕ್ಕೇರಿದಾಗ ಕೊನೆಗೆ ಪೋಪ್ ಗ್ರೆಗೋರಿ 13 ಅವರೇ ಮಧ್ಯಪ್ರವೇಶಿಸಬೇಕಾಯಿತು. 1580ರಲ್ಲಿ ಅವರು ಡಿಸ್ಕಾಲ್ಸ್ಡ್ ಸುಧಾರಿತ ಮತ್ತು ಕಾಲ್ಸ್ಡ್ ಸುಧಾರಣಾ ಆಗದ ಕಾರ್ಮೆಲೈಟ್ಗಳನ್ನು ಪ್ರತ್ಯೇಕಿಸಿ ಡಿಸ್ಕಾಲ್ಸ್ಡ್ ವಿಭಾಗಕ್ಕೆ ಒಂದು ಸ್ವತಂತ್ರ ಪ್ರಾಂತ್ಯದ ಮಾನ್ಯತೆ ಕೊಟ್ಟರು.
ಆಹಾ, ಕೊನೆಗೂ ನ್ಯಾಯ ಸಿಕ್ತು.
ಹೌದು, ಅದು ತೆರೇಸಾ ಅವರ ಸುಧಾರಣಾ ಕಾರ್ಯಕ್ಕೆ ಸಿಕ್ಕ ಅಂತಿಮ ಗೆಲುವು.
ಇಷ್ಟೆಲ್ಲ ಓಡಾಟ, ಮಠಗಳ ಸ್ಥಾಪನೆ, ವಿರೋಧಗಳ ಜೊತೆ ಹೋರಾಟ, ಇದರ ಮಧ್ಯೆನೂ ಅವರು ಬರೆಯೋಕೆ ಸಮಯ ಮಾಡಿಕೊಂಡಿದ್ದು ನಿಜಕ್ಕೂ ಆಶ್ಚರ್ಯ.
ಹೌದು, ಅದೊಂದು ವಿಶೇಷ ಸಾಮರ್ಥ್ಯ.
ಅವರ ಮುಖ್ಯ ಕೃತಿಗಳು ಅಂದ್ರೆ ಪರಿಪೂರ್ಣತೆಯ ಹಾದಿ, The Way of Perfection, ಅವರ ಆತ್ಮಚರಿತ್ರೆ ಮತ್ತು ಬಹುಶಃ ಅತ್ಯಂತ ಪ್ರಸಿದ್ಧವಾದ ಆಂತರಿಕ ಕೋಟೆ, the interior castle.
ಆಂತರಿಕ ಕೋಟೆ ಬಗ್ಗೆ ಸ್ವಲ್ಪ ಹೇಳಿ.
ಅದರಲ್ಲಿ ಅವರು ಆತ್ಮವನ್ನು ಒಂದು ಸುಂದರವಾದ ವಜ್ರದ ಕೋಟೆಗೆ ಹೋಲಿಸ್ತಾರೆ. ಆ ಕೋಟೆಯಲ್ಲಿ 7 ಮುಖ್ಯ ಮಹಲುಗಳು ಅಥವಾ ಕೋಣೆಗಳಿವೆ. ನಾವು ಪ್ರಾರ್ಥನೆ, ಆತ್ಮಶುದ್ಧಿ ಮೂಲಕ ಹೊರಗಿನ ಕೋಣೆಯನ್ನ ಶುರು ಮಾಡಿ ಒಂದೊಂದೇ ಕೋಣೆ ದಾಟಿ ಒಳಗೆ ಸಾಗಿ ಕೊನೆಗೆ ಮಧ್ಯದಲ್ಲಿರುವ 7ನೇ ಕೋಣೆಗೆ ತಲುಪಬೇಕು.
ಆ ಏಳನೇ ಕೋಣೆಯಲ್ಲಿ
ಅಲ್ಲಿ ದೇವರು ಇರ್ತಾನೆ. ಅಲ್ಲಿ ಆತ್ಮ ದೇವರ ಜೊತೆ ಒಂದಾಗುತ್ತೆ. ಇದನ್ನ ಮಿಸ್ಟಿಕಲ್ ಮ್ಯಾರೇಜ್ ಅಂತಾನೂ ಹೇಳ್ತಾರೆ. ಇದು ಪ್ರಾರ್ಥನೆಯ ಬೇರೆ ಬೇರೆ ಹಂತಗಳ ಮೂಲಕ ದೇವರ ಜೊತೆ ಐಕ್ಯ ಹೊಂದುವ ಆಧ್ಯಾತ್ಮಿಕ ಪಯಣದ ನಕ್ಷೆ ಇದ್ದಾಗೆ.
ತುಂಬ ಸುಂದರವಾದ ರೂಪಕ. ಇದು ಕೇವಲ ರೂಪಕ ಅಲ್ಲ, ನಿಜವಾದ ಆಧ್ಯಾತ್ಮಿಕ ಮಾರ್ಗದರ್ಶಿ. ಅವರ ಬರವಣಿಗೆಗಳು ಇವತ್ತಿಗೂ ಲಕ್ಷಾಂತರ ಜನರಿಗೆ, ಕೇವಲ ಕ್ರೈಸ್ತರಿಗೆ ಮಾತ್ರ ಅಲ್ಲ, ಎಲ್ಲ ಆಧ್ಯಾತ್ಮಿಕ ಅನ್ವೇಷಕರಿಗೂ ದಾರಿದೀಪ. ಭಾಷೆ ಸರಳ, ಆದರೆ ಅನುಭವದ ಆಳ ಅಪಾರ.
ಹೌದು, ಅವರ ಬರವಣಿಗೆ ಇಡೀ ಕ್ರೈಸ್ತ ಚಿಂತನೆಯ ಮೇಲೆ ದೊಡ್ಡ ಪ್ರಭಾವ ಬೀರಿದೆ.
ತಮ್ಮ ಕೊನೆಯ ದಿನಗಳವರೆಗೂ ಮದರ್ ತೆರೇಸಾ ಈ ಕೆಲಸ ಮುಂದುವರೆಸಿದರು. ಬರ್ಗೋಸ್ನಲ್ಲಿ ಒಂದು ಮಠ ಸ್ಥಾಪಿಸಿ ವಾಪಸ್ ಬರುವಾಗ ಅಲ್ಬಾದೆ ಟೋರಮ್ಸ್ ಅನ್ನೋ ಜಾಗದಲ್ಲಿ ತೀವ್ರ ಅಸ್ವಸ್ಥರಾದರು. ಅಲ್ಲೇ ಅಕ್ಟೋಬರ್ 4, 1582ರಂದು 67ನೇ ವಯಸ್ಸಲ್ಲೇ ನಿಧನರಾದರು. ಅವರನ್ನ ಅಲ್ಲೇ ಸಮಾಧಿ ಮಾಡಲಾಯಿತು.
67 ವರ್ಷ, ಸಾಕಷ್ಟು ಸಾಧನೆ ಮಾಡಿದ್ರು.
ಹೌದು, ಅವರ ಮರಣದ ಕೇವಲ 40 ವರ್ಷದೊಳಗೆ 1622ರಲ್ಲಿ ಪೋಪ್ ಗ್ರೆಗರಿ 15 ಅವರು ತೆರೇಸಾ ಅವರನ್ನ ಸಂತರೆಂದು ಘೋಷಿಸಿದರು.
ಅದು ಶೀಘ್ರದಲ್ಲೇ ಸಿಕ್ಕ ಮನ್ನಣೆ.
ಚರ್ಚ್ನ ಧರ್ಮಪಂಡಿತೆ, ಡಾಕ್ಟರ್ ಆಫ್ the church ಅಂತ ಘೋಷಣೆ ಮಾಡಿದ್ರು.
ಹೌದು, ನಾವು ಮೊದಲೇ ಹೇಳಿದ ಹಾಗೆ.
ಇಲ್ಲಿ ಗಮನಿಸಬೇಕಾದ್ದು ಏನು ಅಂದ್ರೆ, ಚರ್ಚ್ನ ಸುಮಾರು 2000 ವರ್ಷಗಳ ಇತಿಹಾಸದಲ್ಲಿ ಈ ಗೌರವ ಪಡೆದ ಮೊದಲಿಬ್ರು ಮಹಿಳೆಯರಲ್ಲಿ ಇವರೊಬ್ಬರು.
ಇನ್ನೊಬ್ರು ಸಂತ ಕ್ಯಾಥರೀನ್ ಆಫ್ ಸಿಯೆನ್ನಾ. ಇಬ್ಬರಿಗೂ ಒಂದೇ ದಿನ ಘೋಷಣೆಯಾಯಿತು.
ಇದು ಅವರ ಬರವಣಿಗೆಯ ಆಳ, ಅವರ ದೇವತಾಶಾಸ್ತ್ರೀಯ ಚಿಂತನೆಯ ಮಹತ್ವಕ್ಕೆ ಸಿಕ್ಕ ದೊಡ್ಡ ಮನ್ನಣೆ ಅಲ್ವಾ?
ಖಂಡಿತ. ಮಹಿಳೆಯರ ಬೌದ್ಧಿಕ, ಆಧ್ಯಾತ್ಮಿಕ ಕೊಡುಗೆಗಳಿಗೂ ಚರ್ಚ್ನಲ್ಲಿ ಅತ್ಯುನ್ನತ ಸ್ಥಾನ ಇದೆ ಅಂತ ಸಾರಿದ ಒಂದು ಐತಿಹಾಸಿಕ ಕ್ಷಣ ಅದು.
ಇವತ್ತು ಅವರು ಯಾರಿಗೆಲ್ಲ ಪೋಷಕ ಸಂತರು?
ಸ್ಪೇನ್ ದೇಶಕ್ಕೆ ತಲೆನೋವಿನಿಂದ ಬಳಲುವವರಿಗೆ, ಲೇಸ್ ಮಾಡುವವರಿಗೆ, ಧಾರ್ಮಿಕ ಜೀವನದಲ್ಲಿರೋರಿಗೆ, ದೇವರ ಕೃಪೆ ಬೇಕಾದವರಿಗೆ, ತಮ್ಮ ಭಕ್ತಿಗಾಗಿ ಅಪಹಾಸ್ಯಕ್ಕೆ ಒಳಗಾದವರಿಗೆ, ಹೀಗೆ ಹಲವರಿಗೆ ಅವರು ಪೋಷಕ ಸಂತರು.
ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡಿದ್ರೆ ಸಂತ ತೆರೇಸಾ ಅವರ ಜೀವನ ಒಂದು ಅದ್ಭುತ ಕಥೆ. ತುಂಟತನದ ಯೌವನದಿಂದ ಶುರುವಾಗಿ ಕಷ್ಟದ ಅನಾರೋಗ್ಯ, ಆಂತರಿಕ ಹೋರಾಟಗಳನ್ನ ದಾಟಿ, ಆಳವಾದ ಅನುಭಾವಿ ಅನುಭವಗಳನ್ನ ಪಡೆದು, ಕನ್ಯಾಸ್ತ್ರೀಯಾದ ಮೇಲೂ ಎರಡನೇ ಪರಿವರ್ತನೆಯನ್ನ ಹೊಂದಿ, ಅದೆಷ್ಟೋ ವಿರೋಧದ ನಡುವೆ ಧೈರ್ಯವಾಗಿ ಸುಧಾರಣೆ ತಂದು, ಒಬ್ಬ ಶ್ರೇಷ್ಠ ಲೇಖಕಿಯಾಗಿ, ಕೊನೆಗೆ ಚರ್ಚ್ನ ಧರ್ಮಪಂಡಿತೆಯಾಗಿ ಅವರ ಪರಂಪರೆ ಹತ್ತಾರು ರೀತಿ ಹರಡಿದೆ.
ಖಂಡಿತವಾಗಿಯೂ ಅವರ ಜೀವನ ನಮಗೆಲ್ಲ ಒಂದು ದೊಡ್ಡ ಸಂದೇಶ ಕೊಡುತ್ತೆ. ನಮ್ಮ ಪರಿಸ್ಥಿತಿ, ನಮ್ಮ ಆರಂಭದ ದೌರ್ಬಲ್ಯಗಳು ಹೇಗೆ ಇರಲಿ, ಪ್ರತಿಯೊಬ್ಬರಲ್ಲೂ ಒಂದು ಆಳವಾದ ಆಂತರಿಕ ಪರಿವರ್ತನೆ ಹೊಂದುವ ಶಕ್ತಿ ಇದೆ, ತಮ್ಮೊಳಗೆ ದೇವರನ್ನ ಕಾಣುವ ಸಾಧ್ಯತೆ ಇದೆ ಅಂತ ತೋರಿಸ್ಕೊಡುತ್ತೆ.
ಅವರ ಆಂತರಿಕ ಕೋಟೆ ಕಲ್ಪನೆ ಇಂದಿಗೂ ಪ್ರಸ್ತುತ.
ಹೌದು, ಅದು ಆಧ್ಯಾತ್ಮಿಕ ಅನ್ವೇಷಕರಿಗೆ ಒಂದು ಮಾರ್ಗಸೂಚಿ. ಅಷ್ಟೇ ಅಲ್ಲ, ಸಮಾಜದಿಂದ, ವ್ಯವಸ್ಥೆಯಿಂದ ಎಷ್ಟೇ ವಿರೋಧ ಬರಲಿ, ಸತ್ಯ ಅಂತ ನಂಬಿದ್ದಕ್ಕೆ ಆತ್ಮಸಾಕ್ಷಿಯ ಕರೆಗೆ ದೃಢವಾಗಿ ನಿಲ್ಲೋದು ಎಷ್ಟು ಮುಖ್ಯ ಅನ್ನೋದನ್ನ ಅವರ ಜೀವನ ಸ್ಪಷ್ಟವಾಗಿ ಹೇಳುತ್ತೆ.
ಕೊನೆಯದಾಗಿ ಕೇಳುಗರು ಯೋಚಿಸ್ಲಿಕ್ಕೆ ಒಂದು ವಿಷಯ. ಸಂತ ತೆರೇಸಾ ಅವರ ಈ ಮಹಾನ್ ಆಧ್ಯಾತ್ಮಿಕ ಪಯಣಕ್ಕೆ, ಅವರ ಆಂತರಿಕ ಕೋಟೆಯ ಶೋಧನೆಗೆ ಒಂದು ಮಟ್ಟಿಗೆ ಸಂತ ಅಗಸ್ಟಿನ್ ಅವರ ಕನ್ಫೆಷನ್ಸ್ ಮತ್ತೆ ಆ ಏಕಾಂತದ ಪ್ರಾರ್ಥನೆ ಬಗ್ಗೆ ಇದ್ದ ಪುಸ್ತಕ ಕಾರಣವಾಯ್ತು ಅಂತ ನೋಡಿದ್ವಿ.
ಹೌದು.
ಹಾಗಾದ್ರೆ ಇವತ್ತಿನ ನಮ್ಮ ಈ ಗದ್ದಲದ, ಸದಾ ನಮ್ಮ ಗಮನ ಬೇರೆಯೆಡೆ ಸೆಳೆಯೋ ಜಗತ್ತಿನಲ್ಲಿ ಒಂದು ಕ್ಷಣ ನಿಂತು ಯಾವುದೋ ಒಂದು ಮೂಲ ಆಧ್ಯಾತ್ಮಿಕ ಗ್ರಂಥವನ್ನ ಸ್ವಲ್ಪ ಆಳವಾಗಿ ಓದೋದು ಅಥವಾ ಒಂದು ಸರಳ ಧ್ಯಾನ ಪ್ರಾರ್ಥನೆಯನ್ನ ಶ್ರದ್ಧೆಯಿಂದ ಮಾಡೋದು, ಇದು ತೆರೇಸಾ ಅವರಲ್ಲಿ ಆದ ಹಾಗೆ ನಮ್ಮೊಳಗೂ ಒಂದು ಅನಿರೀಕ್ಷಿತ ಆಳವಾದ ಆಂತರಿಕ ಲೋಕದ ಬಾಗಿಲನ್ನ ತೆರಿಬಹುದಾ? ಏನಂತೀರಿ?
ಖಂಡಿತ ಸಾಧ್ಯತೆ ಇದೆ. ಉತ್ತರ ಬಹುಶಃ ನಮ್ಮಮ್ಮ ಪ್ರಯತ್ನದಲ್ಲೇ, ನಮ್ಮ ಅಂತರಂಗದಲ್ಲೇ ಇರಬಹುದು.